ಇತಿಹಾಸ ಪ್ರಸಿದ್ಧವಾದ ಸುಕ್ಷೇತ್ರ ಆದಿಶಕ್ತಿ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಜಾತ್ರಾ ಮಹೋತ್ಸವ ಹಿನ್ನೆಲೆ ರಸಮಂಜರಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹೆಬ್ಬೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ Congress ಮುಖಂಡರಾದ ಎತ್ತೇನಹಳ್ಳಿ ಮಂಜುನಾಥ್ ರವರು ಹಾಲಿ ಶಾಸಕರಾದ ಸುರೇಶ್ ಗೌಡರ ವಿರುದ್ಧ ರಾಜಕೀಯ ನೈತಿಕತೆಯ ಪ್ರಶ್ನೆ ಮಾಡಿ ಮಾಜಿ ಪ್ರಧಾನಿ ದೇವೇಗೌಡರು ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗ ಹಳ್ಳಿಗಳಿಗೆ ಬಂದಾಗ ದೊಣ್ಣೆ ಹಾಕಿ ಅವರ ಬಟ್ಟೆ ಹಿಡಿದು ಅವರ ಸಾಧನೆ ಏನು ಅಂತ ಕೇಳಿ ಎಂದು ಕಾರ್ಯಕರ್ತರನ್ನ ಹುರಿದುಂಬಿಸಿ ಅವರ ಸೋಲಿಗೆ ಕಾರಣ ಆದಿರ ಹೆಬ್ಬೂರಿನ ಪಂಚರತ್ನ ರಥಯಾತ್ರೆ ಯಶಸ್ಸನ್ನ ಸಹಿಸದೆ ಕುಮಾರಸ್ವಾಮಿಯ ಕಾರಿಗೆ ಅಡ್ಡಲಾಗಿ ಮಲಗುತ್ತಿದ್ದೆ ಎಂದು ಹೇಳಿದ ವ್ಯಕ್ತಿ ನೀವಲ್ಲವೇ? ಮೈತ್ರಿಯಾದ ತಕ್ಷಣ ಅವರ ಮನೆ ಬಾಗಿಲಿಗೆ ಓಡಿ ಹೋಗಿ ಕಾಲಿಗೆ ಬೀಳುವ, ಹಾರ ಶಾಲ ಹಾಕುವ ಫೋಟೋವನ್ನ ಅಬ್ಬರದಿಂದ ಕ್ಷೇತ್ರದ ತುಂಬಾ ಪ್ರಚಾರ ಮಾಡುತ್ತೀರಾ? ತುಮಕೂರು ಲಿಂಕ್ ಕೆನಾಲ್ ವಿಚಾರದಲ್ಲಿ ಭ್ರಷ್ಟ ಅಣ್ಣ ತಮ್ಮಂದಿರು ಕುಡಿಯಲು ನೀರನ್ನ ಬಿಡುವುದಿಲ್ಲ, ಇದು ಕನಕಪುರ ಅಲ್ಲ ಅಂತ DK Shivkumar ವಿರುದ್ಧ ಅಬ್ಬರಿಸಿದ್ದೀರಾ. ಆದ್ರೆ ಇಂದು DK Shivkumar ಅವರ ಹೇಳಿಕೆ ಕಡಾಖಂಡಿತವಾಗಿ ನಿಜವಾಗಿದೆ. ಏಕೆಂದ್ರೆ ಅವರು ನಾವು ಹುಟ್ಟಿರುವುದು ಹಿಂದೂ ಧರ್ಮದಲ್ಲಿ, ನಾವು ಸತ್ತಾಗ ನಮ್ಮ ಅಂತಿಮ ಕ್ರಿಯೆಗಳು ಹಿಂದೂ ಧರ್ಮದಲ್ಲೇ ನಡೆಯುತ್ತದೆ. ಆದ್ರೆ ನೀವು Congress ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತದೆ, ನಾನು ಸಚಿವನಾಗಿ ಬಿಡುತ್ತೇನೆ ಎಂಬ ಬ್ರಹ್ಮ ನಿರಶನ ಇಟ್ಟುಕೊಳ್ಳಬೇಡಿ. Congress ಪಕ್ಷ ನೂರ ಮೂವತ್ತೆಂಟು ಶಾಸಕರ ಬೆಂಬಲದಿಂದ ಆಗಿರುವ ಸರ್ಕಾರ, ಯಾವುದೇ ಕಾರಣಕ್ಕೂ ನೀವು ಹಗಲುಗನಸು ಕಾಣಬೇಡಿ. ಇದೇ ನಮ್ಮ ಮಾಜಿ ಶಾಸಕರಾದ ಗೌರಿಶಂಕರ್ ಅವರು BJP ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾಧುಸ್ವಾಮಿಯವರ ಕಾರ್ಯವೈಖರಿಯ ಬಗ್ಗೆ ನೆಚ್ಚಿನ ಮಾತನಾಡಿ ಅನುದಾನ ತರಲಿಲ್ಲವೇ? ಬೆಳಗಾದ್ರೆ ಪರಮೇಶ್ವರ್ ರಾಜಣ್ಣ ಅವರ ಬಗ್ಗೆ ಬೈದುಕೊಂಡು ಓಡಾಡಿದ್ರೆ ನಿಮಗೆ ಯಾರು ತಾನೇ ಅನುದಾನ ಕೊಡ್ತಾರೆ? ನೀವು ಕೆಲಸ ಮಾಡಲಿ ಎಂದು ಜನ ನಿಮ್ಮನ್ನ ಅಲ್ಪಮತದಿಂದ ಗೆಲ್ಲಿಸಿದ್ದಾರೆ. ಆದ್ರೆ ನೀವಿಲ್ಲಿ ನಾನು ಪೇಪರ್ ಎಂಎಲ್ಎ ಅಂತ ಹೇಳಿಕೊಳ್ಳುತ್ತೀರಲ್ಲ, ಇದು ನಿಮಗೆ ಸಮಂಜಸವೇ? ಮುಂಬರುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ನಮ್ಮ ಅಭ್ಯರ್ಥಿಗಳನ್ನ ಬೆಂಬಲಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬ್ಲಾಕ್ Congress ಅಧ್ಯಕ್ಷ ಕೋಡಿಮುದ್ದನಹಳ್ಳಿ ಪ್ರಕಾಶ್, ತುಮಕೂರು ಜಿಲ್ಲೆಯ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ತುಮಕೂರು ಗ್ರಾಮಾಂತರದ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಕೋಡಿಪಾಳ್ಯ ಚಿಕ್ಕಣ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ನಾಗವಲ್ಲಿ ದೀಪು, ಬೊಮ್ಮನಹಳ್ಳಿ ರಂಗಸ್ವಾಮಿ, ಹೆಬ್ಬೂರು ರಾಘವೇಂದ್ರ, ಗ್ಯಾರಂಟಿ ಯೋಜನೆಯ ನಿರ್ದೇಶಕರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಪಾಂಡೂರವರು ಒಂದೆರಡೇ ಮಾತನಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವರು ಗ್ಯಾರಂಟಿ ಕಮಿಟಿ ಸದಸ್ಯರಾಗಿ ಸಹ ನಾಮಿನೇಟ್ ಆಗಿದ್ದಾರೆ. ಅವರು ಈಗ ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ.
ಪ್ರಪ್ರಥಮವಾಗಿ ಸರ್ವಮಂಗಳ ಮಾಂಗಲ್ಯೆ ಶಿವೇ.
ಆಗೋಯ್ತು ಅಂತಾರೆ. ಅಲ್ಲಪ್ಪ, ನಾವೆಲ್ಲರೂ ಯಾವ್ದಾವ್ ಧರ್ಮದಲ್ಲಿ ಹುಟ್ಟಿರ್ತೀವೋ ಅವಾಗ ಧರ್ಮದಲ್ಲಿ ಹೆಮ್ಮೆ ಪಡ್ತೀವಿ, ತಪ್ಪೇನೈತೆ ಅಲ್ರಿ? ಇದೇ DK Shivkumar ಬಗ್ಗೆ ಮೊನ್ನೆ ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ಮಾತಾಡ್ಬೇಕಾದ್ರೆ ಭ್ರಷ್ಟ ಅಣ್ಣ ತಮ್ಮದಿರು DK Shivkumar ಭ್ರಷ್ಟ, ಡಿ ಕೆ ಸುರೇಶ್ ಭ್ರಷ್ಟ ಅಂದಲ್ಲಪ್ಪ, ನಿನಗೆ ನೈತಿಕತೆ ಇಲ್ವೇನಪ್ಪ? ನಾನ್ ಕೇಳ ನೇರವಾಗಿ, ಯಾಕೆಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡದೆ ಹೋದ್ರೆ ನಾವು ಬದುಕಿದ್ದು ಸತ್ತಾಗೆ. ನಾವ್ ಆ ರೀತಿ ಬದುಕೋದ್ ಬೇಕಾಗಿಲ್ಲ. ಯಾಕೆ ನಿನಗೆ ನೈತಿಕತೆ ಇಲ್ಲ? ಮಾತೆತ್ತರ್ ಪರಮೇಶ್ವರ್ನ ಬೈಕಂತೀಯ, ಜಗದ್ಗುರು ಅಂತೀಯ, ಮಾತೆತ್ತರ್ ಕೆ ಎನ್ ಆರ್ ಸಾಹೇಬ್ರನ್ನ ಬೈತ್ಯ, ಮಾತೆತ್ತರ್ siddaramaiah ನವ್ರನ್ನ ಬೈತ್ಯ. ನೀನ್ ಬೈಯೋದಲ್ಲಪ್ಪ ಅಭಿವೃದ್ಧಿ. ನೀನ್ ಅವ್ರ ಹತ್ರ ಹೋಗಿ ಕೆಲಸ.